ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸೆಪ್ಟೆಂಬರ್ 29, 30, 1, 2, 3 ಮತ್ತು 4ನೇ ತಾರೀಕಿನವರೆಗೂ ಕೂಡ ವೃಶ್ಚಿಕ ರಾಶಿಯವರಿಗೆ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ನಡೀತಾ ಹೋಗುತ್ತೆ. ಇವರ ಜೀವನ ಪಾವನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ನವರಾತ್ರಿಯ ಸಂದರ್ಭವಾಗಿರೋದ್ರಿಂದ ವೃಶ್ಚಿಕ ರಾಶಿಯವರ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ ಎಂದು ತಿಳಿದರೆ ಖಂಡಿತವಾಗಿ ಕೂಡ ಆಶ್ಚರ್ಯ ಪಡ್ತೀರಾ. ದೇವಿಯ ಸರ್ವಶಕ್ತಿ ಕೂಡ ಇವರನ್ನು ಕಾಪಾಡ್ತಿದೆ. ಇವರು ಬಹಳಷ್ಟು ಅದೃಷ್ಟವಂತರಾಗಿ ಜೀವನದ ಎಲ್ಲ ರೀತಿಯ ಒಂದು ಹೆಜ್ಜೆಯಲ್ಲೂ ಕೂಡ ಯಶಸ್ಸಿನತ್ತ ಕಾಲಿಡ್ತಾ ಹೋಗ್ತಾರೆ. ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ಇರುವಂತಹ ದೊಡ್ಡ ಶಕ್ತಿಯ ಒಂದು ಬೆಂಬಲ ಯಾವುದು, ಯಾವ ರೀತಿ ರಹಸ್ಯವು ಅವರ ಜೀವನದಲ್ಲಿ ಜರುಗುತ್ತದೆ, ಯಾವೆಲ್ಲ ಅದೃಷ್ಟದ ಬೆಂಬಲವನ್ನ ಪಡ್ಕೊಳ್ತಾರೆ ಎಂದು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವೃಶ್ಚಿಕ ರಾಶಿಯವರಿಗೆ ಭಗವಂತ ಕೊಟ್ಟಿರ್ತಕ್ಕಂತಹ ಅತ್ಯುತ್ತಮವಾದ ಜೀವನ ಇದಾಗಿದ್ದು, ಈ ಒಂದು ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರ ಜೀವನ ಹೇಗಿರುತ್ತದೆ, ಇವರಿಗೆ ಏನೆಲ್ಲ ರೀತಿಯ ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ನವರಾತ್ರಿಯ ಸಂದರ್ಭವಾಗಿರೋದ್ರಿಂದ ಸೆಪ್ಟೆಂಬರ್ 29, 30, 1, 2, 3, 4ನೇ ತಾರೀಕಿನವರೆಗೂ ಕೂಡ ಇವರ ಮನೆಯಲ್ಲಿ ಯಾವ ಘಟನೆಗಳು ಅದ್ಭುತವಾಗಿ ನಡೀತಾ ಹೋಗುತ್ತೆ, ಈ ರಾಶಿಯವರು ಅಂದುಕೊಂಡಂತೆ ಇವರ ಜೀವನದಲ್ಲಿ ಯಾವ ರೀತಿಯಾಗಿ ಜೀವನವನ್ನು ನಡೆಸ್ತಾ ಹೋಗ್ತಾರೆ, ಶುಭ ಕಾಲ ಇದೆಯಾ ಅಥವಾ ಯಾವೆಲ್ಲ ಅಂಶಗಳನ್ನು ಇವರ ಜೀವನದಲ್ಲಿ ಒಳಗೊಂಡಿರ್ತಾರೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಶ್ಚಿಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ವಿಶೇಷವಾದ ಗುರುತನ್ನು ಹೊಂದಿರುವಂತಹ ವೃಶ್ಚಿಕ ರಾಶಿಯವರಿಗೆ ಈ ಸಂದರ್ಭ ಅತ್ಯುತ್ತಮವಾದ ಒಂದು ದಿನಾಂಕದಿಂದ ಪ್ರಾರಂಭವಾಗ್ತಾ ಇರೋದ್ರಿಂದ ನವಶಕ್ತಿ ನವದುರ್ಗೆ ಮಾತೆಯರ ಅನುಗ್ರಹದಿಂದ ಇವರ ಬಾಳು ಬಂಗಾರವಾಗುತ್ತೆ. ಯಾವುದೇ ವಿಚಾರದಲ್ಲಾಗಲಿ ಇವರು ತೊಂದರೆಗಳನ್ನು ಎದುರಿಸ್ತಾ ಇದ್ರೆ ಎಲ್ಲವೂ ಕೂಡ ನಿವಾರಣೆಯಾಗ್ತಾ ಹೋಗುತ್ತೆ. ರಾತ್ರಿಯ ಸಮಯದಲ್ಲಿ ಇವರ ಮನೆಗೆ ಬಂದು ಹೋಗುವಂತಹ ದೇವಿಯಿಂದ ಇವರ ಅದೃಷ್ಟ ಬೆಳಕಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾತ್ರಿಯ ದೇವಿಯಿಂದ ಇವರಿಗೆ ಸಂಪೂರ್ಣವಾಗಿ ಶಕ್ತಿ, ಸಾಮರ್ಥ್ಯ, ಧೈರ್ಯ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ನೀವೆಲ್ಲ ತಿಳಿದಿರೋ ರೀತಿ ವೃಶ್ಚಿಕ ರಾಶಿಯವರ ಬದುಕು ಸಾಮಾನ್ಯವಾಗಿರೋದಿಲ್ಲ. ಅವರು ಬಹಳಷ್ಟು ಕಷ್ಟಗಳಿಂದ ಬಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಬಹಳಷ್ಟು ನೋವು, ಅವಮಾನಗಳು ತಮ್ಮ ಸ್ವಂತ ಕಡೆಯಿಂದಲೇ ಅವರಿಗೆ ಜರುಗಿರುವಂತಹ ಒಂದು ಬೇಸರದ ಸಂಗತಿಗಳಿಂದ ಕುಗ್ಗಿ ಹೋಗಿರುವಂತಹ ಮನಸ್ಥಿತಿ ಇದ್ರೂ ಕೂಡ ಅವರು ಯಾವುದೇ ಕಾರಣಕ್ಕೂ ತಲೆ ಕೆಡಿಸಿಕೊಳ್ಳದೆ ಎಲ್ಲವನ್ನ ಹಿಮ್ಮೆಟ್ಟಿ ಮುಂದೆ ಯಶಸ್ಸಿನತ್ತ ಹೆಜ್ಜೆ ಇಡುವಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರುವಂತಹ ರಾಶಿ ಚಕ್ರದ ಜನರೇ ವೃಶ್ಚಿಕ ರಾಶಿಯವರು. ಇವರ ಜೀವನದಲ್ಲಿ ಅದ್ಭುತ ಘಟನೆಗಳು ನಡೆಯಲಿಕ್ಕೆ ಪ್ರಾರಂಭವಾಗುತ್ತೆ. ಇನ್ನು ಮುಂದೆ ಆಗರ್ಭ ಶ್ರೀಮಂತಿಕೆ, ನೆಮ್ಮದಿಯ ಜೀವನ, ಅಂದುಕೊಂಡ ಕಾರ್ಯ ಕೆಲಸದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುವಂತಹ ಸುವರ್ಣ ಯುಗ ಪ್ರಾರಂಭವಾಗುತ್ತೆ. ಹೌದು, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ ಎಲ್ಲವೂ ಕೂಡ ದೂರವಾಗುವಂತಹ ಸಾಧ್ಯತೆ ಇದಾಗಿದ್ದು, ರಾಶಿಯವರಿಗೆ ಇನ್ನು ಮುಂದೆ ಎಲ್ಲಾ ಸಮಯ ಕೂಡ ಅನುಕೂಲಕರವಾಗಿರುತ್ತೆ. ಈ ರಾಶಿಯವರ ಜೀವನದಲ್ಲಿ ಬಡ್ತಿ, ಸಕ್ಸಸ್ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಇವರಿಗೆ ಶುಭ ಫಲಗಳು ಸಿಗ್ತಾ ಹೋಗೋದ್ರಿಂದ ಇವರ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಶುಭ ಫಲಿತಾಂಶ ಸಿಗೋದ್ರ ಜೊತೆಗೆ ಆರೋಗ್ಯಕರ ಜೀವನ ಶೈಲಿ ನಿಮ್ಮದಾಗುತ್ತೆ. ನೀವು ಮಾಡತಕ್ಕಂತಹ ಒಂದಿಷ್ಟು ಕೆಲಸ ಕಾರ್ಯಗಳಲ್ಲೂ ಕೂಡ ಎಲ್ಲವೂ ಉಚಿತವಾಗಿ ವಿಶೇಷವಾಗಿ ನಿಮ್ಮ ಸ್ನೇಹಪರ ವ್ಯಕ್ತಿತ್ವವನ್ನು ತೋರಿಕೊಡುತ್ತದೆ. ಅದರಿಂದಾಗಿ ನಿಮ್ಮ ಸಂದರ್ಭ ಯಾವುದೇ ರೀತಿ ಇದ್ರೂ ಕೂಡ ನೀವು ಯಾವ ಕೆಲಸವನ್ನು ಮಾಡಬೇಕು ಎಂಬ ಸಂಪೂರ್ಣವಾದ ದೃಢ ನಿರ್ಧಾರದಿಂದ ಮುನ್ನಡೆತೀರಾ. ಇದರಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮಾಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ನಿಮ್ಮ ಗಮನ ಯಾವಾಗಲೂ ನಿಮ್ಮ ಕೆಲಸದ ಮೇಲೆ ಇರೋದ್ರಿಂದ ನಿಮ್ಮ ಕೆಲಸಗಳು ಯಶಸ್ವಿ ಆಗ್ತಾ ಹೋಗುತ್ತೆ. ಈ ಒಂದು ಸೆಪ್ಟೆಂಬರ್ ತಿಂಗಳು ಬಹಳ ವಿಶೇಷವಾಗಿದ್ದು ನವರಾತ್ರಿಯ ಸಂದರ್ಭ ಅಂದರೆ ರಾಕ್ಷಸರ ವಿರುದ್ಧ ಹೋರಾಡಿ, ಶತ್ರುಗಳ ವಿರುದ್ಧ ಹೋರಾಡಿ ಜಯವನ್ನು ಗಳಿಸಿದಂತಹ ದಿನಗಳು ಇದೊಂದಾಗಿರೋದ್ರಿಂದ ಈ ಸಂದರ್ಭದಲ್ಲಿ ನಿಮ್ಮ ಒಳಗೆ ನಡೆಯುತ್ತಿರುವಂತಹ ಯುದ್ಧದಲ್ಲಿ ನೀವು ಯಾವ ರೀತಿ ಯುದ್ಧವನ್ನು ಮಾಡಿ ನಿಮ್ಮ ಕೆಟ್ಟತನಗಳನ್ನು, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ಒಳ್ಳೆಯತನವನ್ನು ತುಂಬಿಸಿಕೊಂಡು ಯಾವ ರೀತಿ ನೀವು ಪವರನ್ನು ತಗೊಂಡು ಎಲ್ಲರಿಗೂ ಕೂಡ ಒಂದು ಸ್ಫೂರ್ತಿದಾಯಕವಾದ ವಿಶೇಷವಾದ ಮಾರ್ಗದರ್ಶನವನ್ನು ನೀಡ್ತೀರಾ ಅಂತ ತಿಳ್ಕೊಳ್ಳೋದೇ ಈ ಒಂದು ಬಹಳ ವಿಶೇಷವಾದ ಶಕ್ತಿಯಾಗಿದೆ. ನಿಮ್ಮೊಳಗೆ ಇರ್ತಕ್ಕಂತಹ ಧೈರ್ಯ, ಆತ್ಮವಿಶ್ವಾಸ, ಯಾವುದಕ್ಕೂ ಹೆದರದೇ ಇರುವಂತಹ ಗುಣವನ್ನು ಈ ಒಂದು ಸಂದರ್ಭದಲ್ಲಿ ನೀವು ಹೊರಗೆ ತೆಗಿಬೇಕಾಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ಅದ್ಭುತಗಳು ನಡೆಯೋದಕ್ಕೆ ಸಾಧ್ಯವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಕಹಿ ಘಟನೆಗಳು ನಡೆದಿದ್ರೂ ಕೂಡ ಅದರಿಂದ ಹೊರ ಬರೋಕೆ ಈ ಒಂದು ಸಂದರ್ಭ ಸೂಕ್ತವಾಗಿದೆ ಅಂತ ಹೇಳಬಹುದು. ಸವಾಲುಗಳನ್ನು ಎದುರಿಸಿ ನಿಲ್ಲುವಂತಹ ಶಕ್ತಿ ಸಾಮರ್ಥ್ಯವನ್ನು ಭಗವಂತ ನಿಮಗೆ ನೀಡಿದ್ದಾರೆ. ಇದರಿಂದ ಯಾವುದೇ ಅಡಚಣೆಗಳು ಎದುರಾದರೂ ಕೂಡ ಎಲ್ಲವನ್ನ ಎದುರಿಸುವಂತಹ ಶಕ್ತಿ ನಿಮ್ಮಲ್ಲಿರೋದ್ರಿಂದ ನೀವು ಏನೇ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಅದರ ಕಡೆಗೆ ಗಮನವನ್ನು ಕೊಡೋದು ವಿಶೇಷವಾಗಿ ಈ ಒಂದು ಸಂದರ್ಭ ಸಾಧ್ಯವಾಗುತ್ತೆ. ನಿಮ್ಮ ಕೆಲಸ ಕಾರ್ಯದಲ್ಲಿ ಲಾಭವನ್ನ ಕಾಣ್ತೀರಾ, ನೆಮ್ಮದಿಯ ಜೀವನವನ್ನ ಪಡ್ಕೊಳ್ತಾ ಹೋಗ್ತೀರಾ. ಸೆಪ್ಟೆಂಬರ್ ಇಂದ ಅಕ್ಟೋಬರ್ 4ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ದೊಡ್ಡ ಘಟನೆಗಳು ಜರುಗ್ತಾ ಹೋಗುತ್ತೆ. ನೀವು ಅಂದುಕೊಂಡ ಕೆಲಸದಲ್ಲಿ ವಿಪರೀತವಾದ ಜಯವನ್ನ ಸಾಧಿಸಿದ ನಂತರ ನಿಮ್ಮ ಕಾಲ ಕೆಳಗೆ ನಿಮ್ಮನ್ನು ಅವಮಾನಿಸಿದವರು ಬಂದು ಬೀಳ್ತಾರೆ. ನಿಮ್ಮ ಶತ್ರುಗಳು ನಿಮ್ಮ ಕಣ್ಣ ಮುಂದೆ ಬರ್ತಾರೆ. ಎಲ್ಲವನ್ನ ಎದುರಿಸಿ ಅವರಿಗೆ ತಕ್ಕ ಪಾಠವನ್ನು ಕಲಿಸುವಂತಹ ಸಮಯ ಇದಾಗಿದೆ. ನಿಮ್ಮ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅನಿರೀಕ್ಷಿತವಾಗಿ ನಿಮಗೆ ಸಾಕಷ್ಟು ಆದಾಯ, ಲಾಭ ಸಿಗೋದ್ರ ಜೊತೆಗೆ ನೀವು ಅಂದುಕೊಂಡ ರೀತಿಯಲ್ಲಿ ಬದುಕಬೇಕು ಅಂತಂದ್ರೆ ನಿಮ್ಮ ಕಠಿಣ ಪರಿಶ್ರಮ ಹಾಗೆ ನೀವು ಮಾಡ್ತಕ್ಕಂತಹ ಒಂದಿಷ್ಟು ಕೆಲಸ ಕಾರ್ಯಗಳು ಈ ಒಂದು ಸಂದರ್ಭದಲ್ಲಿ ಯಶಸ್ವಿಯಾಗಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಖಂಡಿತವಾಗಿ ಕಠಿಣ ಪರಿಶ್ರಮದ ಬೆನ್ನತ್ತಬೇಕಾಗುತ್ತೆ. ಜೊತೆಗೆ ನೀವು ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ನಿಮ್ಮ ಆತ್ಮವಿಶ್ವಾಸವನ್ನು ಬಿಟ್ಕೊಡ್ಬೇಡಿ. ಈ ಒಂದು ಸಂದರ್ಭ ಹೂಡಿಕೆ ಮಾಡೋಕ್ಕೂ ಕೂಡ ತುಂಬ ಅನುಕೂಲಕರವಾಗಿರೋದ್ರಿಂದ ನಿಮಗೆ ಭವಿಷ್ಯದಲ್ಲಿ ಸಾಕಷ್ಟು ಧನಲಾಭವನ್ನು ತಂದುಕೊಡುತ್ತೆ ಅಂತ ಹೇಳಬಹುದು. ಇನ್ನು ಯಾರಿಗೆಲ್ಲ ಮದುವೆ ಆಗಿಲ್ವೋ ಅಂಥವರಿಗೆ ಈ ಒಂದು ಸಂದರ್ಭದಲ್ಲಿ ವಿಶೇಷವಾದ ಮದುವೆಯ ಯೋಗ ಕೂಡಿ ಬಂದಿದೆ. ಇದರಿಂದಾಗಿ ನೀವು ಅಂದುಕೊಂಡಂತಹ ರೀತಿಯಲ್ಲಿ ಬದುಕುವಂತಹ ಜೀವನ ಸಂಗಾತಿ ಕೂಡ ನಿಮಗೆ ಸಿಗ್ತಾ ಹೋಗ್ತಾರೆ.
ಅತ್ಯುತ್ತಮ ಜೀವನ, ಒಂದು ಮಾರ್ಗದರ್ಶನದ ರೀತಿ ಬದುಕಿ ಜೀವನವನ್ನು ತೋರಿಸಬೇಕು ಅಂತ ಆಸೆ ಪಡ್ತಿರುವಂಥವರಿಗೆ ಈ ಒಂದು ಸಂಬಂಧ ಸಂದರ್ಭ ಎಲ್ಲವೂ ಸೂಕ್ತವಾಗಿರೋದ್ರಿಂದ ಮನೆಯಲ್ಲಿ ಕೌಟುಂಬಿಕ ವಿಷಯಗಳಿಗೆ ಇರುವಂತಹ ಅನಗತ್ಯವಾದ ವಾದ ಜಗಳವೆಲ್ಲ ದೂರವಾಗ್ತಾ ಹೋಗುತ್ತೆ. ನೀವು ಒಂದು ಹೆಜ್ಜೆ ವಿಶೇಷವಾಗಿ ಯಶಸ್ಸಿನತ್ತ ಹೋಗ್ತೀರಾ. ನಿಮ್ಮ ಕೈಲಾದಷ್ಟು ಸಣ್ಣ ಪುಟ್ಟ ಬಡವರಿಗೆ ಸಹಾಯವನ್ನು ಮಾಡುವಂತಹ ಮನಸ್ಥಿತಿಯನ್ನು ಹೊಂದಿದ್ರೂ ಕೂಡ ನಿಮಗೆ ದೊಡ್ಡ ಮಟ್ಟದಾಗಿ ಏನಾದರೂ ಜೀವನದಲ್ಲಿ ಸಾಧಿಸಬೇಕು, ಎಲ್ಲರಿಗೂ ಸಹಾಯವನ್ನು ಮಾಡಬೇಕು ಅನ್ನೋ ಮನಸ್ಥಿತಿ ಇರೋದ್ರಿಂದ ನಿಮಗೆ ದೇವಿಯ ಸಂಪೂರ್ಣವಾದ ಅನುಗ್ರಹ ಸಿಗ್ತಾ ಹೋಗುತ್ತೆ. ಆ ದೇವಿ ನಿಮ್ಮ ಕುಲದೇವತೆ. ಕುಲದೇವತೆಯ ಅನುಗ್ರಹವನ್ನು ಯಾರು ಪಡ್ಕೊಳ್ತಾರೋ ಅಂಥವರ ಜೀವನದಲ್ಲಿ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತೆ. ಯಾವುದೇ ಒಂದು ತೊಂದರೆ ಬಂದರೂ ಕೂಡ ಎದುರಿಸುವಂತಹ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಸಾಲಗಳಿಂದ ಪರಿಹಾರ ಸಿಗುವ ಸಂದರ್ಭ ಇದಾಗಿದೆ. ನಿಮಗೆ ಗುರುಬಲ ತುಂಬ ಚೆನ್ನಾಗಿರೋದ್ರಿಂದ ನೀವು ಬಹಳಷ್ಟು ಯೋಗ ಮತ್ತು ಯೋಗ್ಯತೆಯನ್ನು ಬರಮಾಡ್ಕೊಳ್ತೀರಾ. ದೇವತೆಗಳು ಕೊಟ್ಟಂತಹ ಆಶೀರ್ವಾದವನ್ನು ನೀವು ಯಾವ ರೀತಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಜೀವನ ನಿರ್ಧಾರವಾಗ್ತಾ ಹೋಗುತ್ತೆ. ನಿಮಗೆ ಕೊಟ್ಟು ನೋಡುವಂತಹ ಅಥವಾ ಕೊಡದೆ ನೋಡುವಂತಹ ದೇವಿಯು ಅನುಗ್ರಹವನ್ನು ಪಡೆದುಕೊಳ್ಳಲು ನೀವು ಯಾವಾಗಲೂ ಒಂದೇ ಸಮಯದಲ್ಲಿ ಒಂದೇ ಥರದಲ್ಲಿ ಇರಬೇಕಾಗುತ್ತೆ. ನೀವು ಹೆಚ್ಚು ಶ್ರೀಮಂತಿಕೆಯನ್ನು ಪಡೆದುಕೊಂಡಾಗ ನಿಮ್ಮಲ್ಲಿ ಇರುವಂತಹ ಅಹಂಕಾರ ಹೆಚ್ಚಾಗೋದು ಅಥವಾ ಎಲ್ಲವನ್ನ ಕಳೆದುಕೊಂಡಾಗ ಕುಗ್ಗು ಹೋಗೋದು ಜೀವನ ಅಲ್ಲ. ಯಾವುದು ಇದ್ದರೂ ಏನು ಇಲ್ಲದೇ ಇದ್ದರೂ ಕೂಡ ಎಲ್ಲವನ್ನ ಸರಿಸಮಾನವಾಗಿ ನಿರ್ವಹಿಸ್ಕೊಂಡು ಹೋಗುವಂಥದ್ದೇ ಒಂದು ಉತ್ತಮವಾದ ಜೀವನ. ಅದರಿಂದಾಗಿ ನೀವು ಕಷ್ಟಗಳಿಂದ ಸಾಕಷ್ಟು ನೊಂದಿದ್ದೀರಾ, ಕಣ್ಣೀರಿನಿಂದ ನೀವು ಬೆಂದು ಹೋಗಿದ್ದೀರಾ. ಎಲ್ಲ ರೀತಿಯ ಕಷ್ಟ ಕಣ್ಣೀರುಗಳಿಗೆ ಮುಕ್ತಿಯನ್ನು ಪಡೆದುಕೊಳ್ಳುವಂತಹ ಸಂದರ್ಭ ಇದಾಗಿದೆ. ಈ ಸಂದರ್ಭದಲ್ಲಿ ನಿಮ್ಮ ಆಸೆಗಳು ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತೆ. ಅಷ್ಟೇ ಅಲ್ಲದೆ ಮದುವೆಯಾಗಿ ಹಲವಾರು ವರ್ಷಗಳಿಂದ ಸಂತಾನ ಭಾಗ್ಯ ಇಲ್ಲ ಅನ್ನೋರು ಕೂಡ ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷವಾಗಿ ದೇವಿಯ ಪೂಜೆ ಆರಾಧನೆ ಮಾಡಿಕೊಂಡು ಅರಳಿ ಮರವನ್ನು ಪೂಜೆ ಮಾಡೋದ್ರಿಂದ ಸಂತಾನ ಪ್ರಾಪ್ತಿಯಾಗುವಂತಹ ಸೌಭಾಗ್ಯ ಕೂಡ ನಿಮಗೆ ಒಲಿದು ಬರುತ್ತದೆ. ಇನ್ನು ಮನೆಯಲ್ಲಿ ಇರುವಂತಹ ನಾನಾ ರೀತಿಯ ಆರ್ಥಿಕ ತೊಂದರೆಗಳು ದೂರವಾಗಿ ಮಕ್ಕಳ ವಿದ್ಯಾಭ್ಯಾಸದ ಕನಸು ಕೂಡ ವಿದೇಶದಲ್ಲಿ ಇದ್ದರೆ ಅದು ಕೂಡ ನನಸಾಗುತ್ತೆ. ಮಕ್ಕಳು ತಮ್ಮ ಉನ್ನತ ಮಟ್ಟದ ವಿದ್ಯಾಭ್ಯಾಸವನ್ನು ವಿದೇಶಕ್ಕೆ ಹೋಗಿ ಮುಗಿಸ್ಕೊಳ್ಬಹುದು. ಜೊತೆಗೆ ಒಂದಿಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದಿರುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಈ ಸಂದರ್ಭ ಅತ್ಯುತ್ತಮವಾಗಿದೆ. ನಿಮ್ಮ ಪರೀಕ್ಷೆಗಳಲ್ಲಿ ಅತ್ಯುತ್ತಮವಾದ ಫಲವನ್ನು ಪಡೆದುಕೊಳ್ತೀರಾ, ಒಳ್ಳೆಯ ರಿಸಲ್ಟ್ ಅನ್ನೋದನ್ನು ಕಂಡುಕೊಳ್ತೀರಾ. ನಿಮ್ಮ ಜೀವನ ಪ್ರಗತಿಯಿಂದ ತುಂಬಿರುತ್ತೆ. ಭವಿಷ್ಯದಲ್ಲಿ ಸಾಕಷ್ಟು ಅನುಕೂಲವನ್ನು ಪಡ್ಕೊಳ್ತೀರಾ. ಸಮಾಜದಲ್ಲಿ ನಿಮಗೆ ಒಳ್ಳೆಯ ಹೆಸರು ಸ್ಥಾನಮಾನ ಕೂಡ ಸಿಗ್ತಾ ಹೋಗುತ್ತೆ. ಮಕ್ಕಳ ವ್ಯಕ್ತಿತ್ವ ವಿಕಾಸನ ಈ ಸಂದರ್ಭದಲ್ಲಿ ಆಗೋದ್ರಿಂದ ನಿಮ್ಮ ಮಕ್ಕಳ ಬಗ್ಗೆ ಇರುವಂತಹ ಚಿಂತೆಗಳನ್ನು ದೂರ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳು ನಿಮಗೆ ಉತ್ತಮವಾದ ಹೆಸರನ್ನು ತಂದುಕೊಡ್ತಾರೆ. ಆದರೂ ಕೂಡ ನಿಮ್ಮ ಆರೋಗ್ಯದ ಬಗ್ಗೆ ಈ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸೋದು ಉತ್ತಮ. ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಸಣ್ಣ ಪುಟ್ಟ ಇದ್ರೂ ಕೂಡ ಅದನ್ನು ಪರಿಹಾರ ಮಾಡಿಕೊಳ್ಬೇಕು. ಇನ್ನು ಸೆಪ್ಟೆಂಬರ್ 29ರಿಂದ 4ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತ ಘಟನೆಗಳು ನಡೆಯೋದ್ರಿಂದ ಹಣಕಾಸಿನ ಪರಿಸ್ಥಿತಿನೇ ದೂರವಾಗುತ್ತೆ. ಸಾಲಬಾಧೆಯಿಂದ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಆರೋಗ್ಯದಲ್ಲಿ ವೃದ್ಧಿಯಾಗ್ತಾ ಹೋಗುತ್ತೆ. ಮನೆಯಲ್ಲಿ ಒಂದು ಸಕಾರಾತ್ಮಕ ಶಕ್ತಿ, ನಿಮ್ಮೊಳಗೆ ನಿಮಗೆ ಸಕಾರಾತ್ಮಕ ಶಕ್ತಿ, ಪಾಸಿಟಿವ್ ಶಕ್ತಿ ಅನ್ನೋದು ಹೆಚ್ಚಾಗೋದ್ರಿಂದ ಮನಸ್ಸು ಹೆಚ್ಚು ಸಂತೋಷವಾಗಿರುತ್ತೆ. ನಿಮ್ಮ ಮನಸ್ಸು ಈ ಸಂದರ್ಭದಲ್ಲಿ ಆಧ್ಯಾತ್ಮಿಕವಾಗಿ ಒಂದು ದೇವರ ಮೊರೆ ಹೋಗುವಂತಹ ಸಂದರ್ಭವಾಗಿರುತ್ತೆ. ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಶಕ್ತಿಯನ್ನು ತುಂಬುವ ಕೆಲಸ ನಿಮ್ಮದಾಗಿರುತ್ತೆ. 5 ನಿಮಿಷ 15 ನಿಮಿಷಗಳ ಕಾಲ ದೇವರ ಜ್ಞಾನವನ್ನು ನೀವು ಮಾಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಗೊಂದಲಗಳು, ಭಯಗಳು ನಿವಾರಣೆ ಆಗುತ್ತೆ. ಸರ್ವಶಕ್ತಿಯನ್ನು ನೀವು ತುಂಬಿಕೊಳ್ತಾ ಹೋಗ್ಬೋದು. ಈ ಸಂದರ್ಭದಲ್ಲಿ ನಿಮ್ಮ ಗೊಂದಲಗಳಿಂದ ಪರಿಹಾರ ಸಿಗ್ತಾ ಹೋದರೆ ನೀವು ಮುಂದೆ ಯಾವ ರೀತಿ ಕೆಲಸವನ್ನು ಮಾಡಬೇಕು, ಯಶಸ್ಸಿಗೋಸ್ಕರ ಯಾವ ಹೆಜ್ಜೆಯನ್ನು ಇಡಬೇಕು ಅನ್ನುವಂತಹ ದಾರಿ ಸ್ಪಷ್ಟವಾಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸನ್ನು ಯಾವಾಗಲೂ ಹತೋಟಿಯಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಯಾವಾಗಲೂ ಕೂಡ ಏಕಾಗ್ರತೆಯಿಂದ ಧ್ಯಾನವನ್ನು ಮಾಡಿ ಒಳ್ಳೆಯ ಪುಸ್ತಕಗಳನ್ನು ಓದುವ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನಿಮ್ಮ ಕೈಲಾದಷ್ಟು ಸಹಾಯವನ್ನು ಬಡವರಿಗೆ ಮಾಡ್ತಾ ಬನ್ನಿ. ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ನು, ಪೆನ್ಸಿಲನ್ನಂತಹ ಉಪಕರಣಗಳನ್ನು ಕೊಡಿಸೋದ್ರಿಂದ ಕೂಡ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರಕುತ್ತಾ ಹೋಗುತ್ತೆ. ಇನ್ನು ಮೂಕ ಪ್ರಾಣಿಗಳಿಗೆ ಸಹಾಯವನ್ನು ಮಾಡಿ ಒಂದು ಹೊತ್ತಿನ ಊಟವನ್ನು ಹಾಕೋದ್ರಿಂದ ನಿಮ್ಮ ಮನಸ್ಸಿನ ಗೊಂದಲಗಳು ಸಂಪೂರ್ಣವಾಗಿ ಮುಕ್ತಿಯನ್ನು ಪಡೆದುಕೊಳ್ಳುತ್ತೆ. ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ಆದಿಶಕ್ತಿ ದೇವಿಯ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲಿರೋದ್ರಿಂದ ನೀವು ಎಲ್ಲ ರೀತಿಯ ಒಂದು ಅಡೆತಡೆ, ತೊಂದರೆ, ಶತ್ರುಗಳ ಕಾಟದಿಂದ ಪರಿಹಾರವನ್ನು ಪಡ್ಕೊಳ್ತೀರಾ, ನೆಮ್ಮದಿಯ ಜೀವನವನ್ನು ಕಂಡುಕೊಳ್ತೀರಾ. ಮನುಷ್ಯನ ಜೀವನದಲ್ಲಿ ಮುಖ್ಯವಾದದ್ದು ಎರಡೇ ಎರಡು, ಒಂದು ಆರೋಗ್ಯಯುತವಾದ ಜೀವನ, ಒಂದು ನೆಮ್ಮದಿಯ ಜೀವನ. ನೀವು ಹಣವನ್ನು ಸಂಪಾದನೆ ಮಾಡ್ಕೊಂಡು ಹೋಗ್ತೀರಾ, ಆದರೆ ನೆಮ್ಮದಿಯನ್ನು ತೆಗೆದುಕೊಂಡು ಬರೋಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಆರೋಗ್ಯವನ್ನು ಕೂಡ ಒಮ್ಮೆ ಕಳೆದುಕೊಂಡ್ರೆ ಮತ್ತೆ ಪಡೆಯೋಕ್ಕೆ ಸಾಧ್ಯವಾಗೋದಿಲ್ಲ. ಈ ಎರಡರ ಬಗ್ಗೆ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸಬೇಕು. ಈ ಎರಡೂ ಬೇಕು ಅಂತ ಅಂದ್ಕೊಂಡ್ರೆ ನೀವು ಮೊದಲು ಆಧ್ಯಾತ್ಮಿಕದ ಕಡೆಗೆ ನಿಮ್ಮ ಮನಸ್ಸನ್ನು ವಾಲಿಸಬೇಕಾಗುತ್ತದೆ. ಧ್ಯಾನ, ಯೋಗ ಮತ್ತು ವಿಶೇಷವಾಗಿ ದೇವರ ಅಷ್ಟೋತ್ರ, ದೇವರ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಮನಸ್ಸಿನಲ್ಲಿ ಕವಿದಿರುವಂತಹ ಮಂಕುಬೂದಿ ದೂರವಾಗಿ ನಿಮ್ಮ ಮನಸ್ಸು ಶಾಂತವಾಗುತ್ತೆ, ಅಜ್ಞಾನ ದೂರವಾಗುತ್ತೆ. ಜ್ಞಾನ ಹೆಚ್ಚಾಗೋದ್ರಿಂದ ಮನಸ್ಸಿನಲ್ಲಿ ಒಂದು ಬೆಳಕು ಪಸರಿಸುತ್ತೆ. ಆ ಬೆಳಕಿನಿಂದ ನಿಮ್ಮ ಜೀವನ ಇರೋ ತನಕ ನೀವು 100 ವರ್ಷ ಬದುಕಿದ್ರೂ ಕೂಡ ಆ ಒಂದು ದಾರಿ ನಿಮ್ಮನ್ನು ವಿಶೇಷವಾಗಿ ಸ್ವರ್ಗದತ್ತ ಕೊಂಡೊಯ್ಯುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಇಲ್ಲಿ ಬಂದಿರುವಂತಹ ಕಾರ್ಯವನ್ನು ಸಂಪೂರ್ಣವಾಗಿ ಮುಗಿಸೋದ್ರ ಜೊತೆಗೆ ದೇವಿಯ ಕೃಪೆಗೆ ಪಾತ್ರರಾಗಿ ಅವಳಲ್ಲಿ ನೀವು ಸೇರ್ಕೊಳ್ಬಹುದು. ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ತಾ ಹೋಗಿ, ಎಲ್ಲರಿಗೂ ಪ್ರೀತಿ ಮತ್ತು ಖುಷಿಯನ್ನು ಹಂಚ್ತಾ ಹೋಗಿ. ಎಲ್ಲಿ ಪ್ರೀತಿ ಖುಷಿಯನ್ನು ಹಂಚ್ತಿರೋ ಅದು ನಿಮಗೆ ದುಪ್ಪಟ್ಟಾಗಿ ನಿಮ್ಮ ಹತ್ರ ಮತ್ತೆ ಸಿಗುತ್ತೆ. ಇದರಿಂದಾಗಿ ಎಲ್ಲ ಕರ್ಮಗಳು ದೂರವಾಗುತ್ತೆ. 7 ಜನ್ಮದ ಪಾಪಗಳನ್ನು ಪರಿಹಾರ ಮಾಡ್ಕೊಳ್ಬಹುದು. ನಾನು ನನ್ನದು ಎಂದು ಬದುಕಿರುವಂತಹ ಜೀವನ ಈಗ ಸಾಕಾಗಿದೆ. ಇನ್ನು ಮುಂದೆ ನಾವು ನಮ್ಮವರು ಅನ್ನುವಂತಹ ಬದುಕನ್ನು ನೀವು ಕಂಡುಕೊಂಡಾಗ ಮಾತ್ರ ನಿಮಗೆ ನೆಮ್ಮದಿ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ನಿಮ್ಮಲ್ಲಿ ಇರುವಂತಹ ಅಂಧಕಾರವನ್ನು ತೊಡೆದು ಹಾಕಿ ಬೆಳಕಿನ ಒಂದು ಜ್ವಾಲೆಯನ್ನು ಬೆಳಗಿಸಿ. ಈ ಬೆಳಕು ನಿಮ್ಮನ್ನು ಪ್ರಶಾಂತವಾಗಿ ಮಾಡುತ್ತೆ ಮತ್ತು ನೆಮ್ಮದಿಯಿಂದ ಕೂಡಿರುವಂತೆ ಮಾಡುತ್ತೆ. ಇದರಿಂದ ನಿಮಗೆ ಅಷ್ಟ ಐಶ್ವರ್ಯ, ಸಂಪತ್ತಿನ ಜೊತೆಗೆ ನೆಮ್ಮದಿಯ ಜೀವನ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ನವರಾತ್ರಿಯ ಸಂದರ್ಭದಲ್ಲಿ ದೇವರ ಅನುಗ್ರಹ ನಿಮ್ಮ ಮೇಲಿರೋದ್ರಿಂದ ಎಲ್ಲ ರೀತಿಯ ಕೆಲಸ ಕಾರ್ಯದಲ್ಲೂ ಕೂಡ ವಿಶೇಷವಾದ ಶಕ್ತಿ, ಸಾಮರ್ಥ್ಯ, ನೆಮ್ಮದಿ ಸಿಗೋದ್ರ ಜೊತೆಗೆ ಆರೋಗ್ಯ ಭಾಗ್ಯ ಕೂಡ ನಿಮ್ಮದಾಗಿದೆ. ನಿಮ್ಮ ಮನೆಯಲ್ಲಿ, ಕುಟುಂಬದಲ್ಲಿ ಸಕಾರಾತ್ಮಕವಾದ ಫಲಿತಾಂಶವನ್ನು ಕಂಡುಕೊಳ್ತೀರಾ. ಯಾರೆಲ್ಲ ಆಫೀಸ್ ಕೆಲಸದಲ್ಲಿ ಬಡ್ತಿ, ಉದ್ಯೋಗದಲ್ಲಿ ವಿಶೇಷವಾದ ಸಂಬಳವನ್ನು ಬಯಸ್ತಾ ಇದ್ರೋ ಅಂಥವರಿಗೆ ಈ ಒಂದು ಸಂದರ್ಭದಲ್ಲಿ ಅಂದುಕೊಂಡಂತಹ ಎಲ್ಲ ಕನಸುಗಳು ಸಂಪೂರ್ಣವಾಗಿ ನನಸಾಗುತ್ತೆ. ನವಶಕ್ತಿ ದುರ್ಗಾ ಮಾತೆಯರ ಸಂಪೂರ್ಣವಾದ ಅನುಗ್ರಹ, ಆಶೀರ್ವಾದ, ಬೆಂಬಲದಿಂದಾಗಿ ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಯಾವುದೇ ರೀತಿಯ ಸೋಲನ್ನು ಕಾಣಲು ಸಾಧ್ಯವಿಲ್ಲ. ಎಲ್ಲ ಅದ್ಭುತವಾದ ಘಟನೆಗಳಿಗೆ ನೀವು ಸಾಕ್ಷಿ ಆಗ್ತೀರಾ. ಈ ಒಂದು ವೃಶ್ಚಿಕ ರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.